ಬೆಳಗಾಂ 16ನೇ ಬೆಳಗಾವಿ ಜಿಲ್ಲಾ ಸಾಹಿತ್ಯ ಸಮ್ಮೇಳನ ಮೂಡಲಗಿ ಈ ಸಭೆಗೆ ಆಗಮಿಸಿ ಸಾನ್ನಿಧ್ಯ ವಹಿಸಿದಂತ ಶಿವೋದ್ರಂಗ ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕರಿಸುತ್ತಾ, ಶ್ರೀ ಅಂಕಲ್ಗಿ ಮಠದ ಪೂಜ್ಯ ಶ್ರೀಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಮಾನ್ಯ ಶ್ರೀ ನಮ್ಮ ಗುರುಗಳಾದ ಅಕ್ಕಿ ಸರ್ಗೆ ನಮಸ್ಕರಿಸುತ್ತಾ, ಮಂಗಲಾಕರ್ ನಡ್ಗುಡವ್ರಿಗೆ ನಮಸ್ಕರಿಸುತ್ತಾ, ಬಾಳಾಸಾಹೇಬ್ ಲೋಕನವ್ರ ಸರ್ಗೆ ನಮಸ್ಕರಿಸುತ್ತಾ, ಡಾಕ್ಟರ್ ಸಿಂಧಿ ಅಟ್ಟಿ ಅವರಿಗೆ ನಮಸ್ಕಾರ ಮಾಡುತ್ತಾ ಮತ್ತು ಬೇರೆ ಬೇರೆ ತಾಲೂಕಿನಿಂದ ಆಗಮಿಸಿದ ಎಲ್ಲ ಸಾಹಿತ್ಯ ಅಧ್ಯಕ್ಷರು ತಮಗೂ ಎಲ್ಲ ಅನಂತ ಅನಂತ ನಮಸ್ಕಾರ ಹೇಳುತ್ತಾ, ವೇದಿಕೆ ಮೇಲೆ ಇದ್ದಂತ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಇಲ್ಲಿ ನೆರವೇರಿದಂತ ಮೂಡಲಗಿ ನಗರ ಸುತ್ತಮುತ್ತ ಎಲ್ಲ ಸಾಹಿತಿಗಳೇ, ಕನ್ನಡದ ಅಭಿಮಾನಿಗಳೇ, ಮಾಧ್ಯಮದ ಸ್ನೇಹಿತರಿಗೆ ತಮ್ಮೆಲ್ಲರಿಗೂ ಅನಂತ ಅನಂತ ಕೋಟಿ ನಮಸ್ಕಾರ. ಈ ಕನ್ನಡ ಬಗ್ಗೆ ಮಾತಾಡೋದ್ರ ಮೊದಲು, ಸೊ ಇಲ್ಲೇನ್ ನಾವು ತಾವು ಕೂತಿದಿಲ್ಲ, ತಮಗ್ ಕೋಟಿ ಕೋಟಿ ನಮಸ್ಕಾರ. ಮಾತಾಡಕ್ ಕೊಟ್ಟದ್ ನನಗ, ಇಲ್ಲಂದ್ರ ತಮ್ಮೆಲ್ಲರಿಗೂ, ನಿಮಗೂ ಹೆಣ್ಮಕ್ಳಿಗೆ ನಿಮಗೂ ನಮಸ್ಕಾರ. ಯಾಕಂದ್ರ ಬಹುಶಃ ರಾತ್ರಿ ಜಾಗ ಕೊಡಾಕಿಲ್ಲ ಅನ್ಕೊಂಡಿನಿ, ಧನ್ಯವಾದ. ಮತ್ ಇಲ್ಲಿಯೂ ತಾವೇನು ಸ್ವಲ್ಪ ಮಂದಿ ಕೂತಿದಿಲ್ಲ, ನಿಮಗೂ ಧನ್ಯವಾದ. ನೀವು ಹೋಗಿದ್ರೆ ಖಾಲಿ ಕುರ್ಚಿ ಭಾಷಣ ಮಾಡ್ಬೇಕಾಗ್ತದೆ. ಅಂದ್ರೆ ನೀವು ಎಷ್ಟೆಷ್ಟು ಮಂದಿ ಕೂತಿದಿಲ್ಲ, ಎಲ್ಲ ನಿಮಗೂ ಅನಂತ ಅನಂತ ಧನ್ಯವಾದಗಳು. ಇಲ್ಲ ಅಕ್ಕಿ ಸರ್ ನಾವು ಮಾತಾಡುತ್ತಿದ್ದು ಬಹುಶಃ ನನ್ನ ಭಾಷೆ ನೀವು ಕೇಳುದು, ನಿಮ್ ನಾವು ಕೇಳುದು, ಖಾಲಿ ಕುರ್ಚಿಗೆ ಭಾಷಣ ಮಾಡಿ ಹೋಗೋಣ ಅಂತೇಳಿ. ಮತ್ ನೀವು ಇನ್ನೂ ತಡ ಮಾಡಿದ್ರಂದ್ರೆ ಸಂತೋಷ್ ಸೋನಾಲ್ಕರ್ಗೆ ಮನೆಯಿಂದ ಚಾರ್ಜರ್ ದಿಂಬು ತರಿಸಿ ಅಲ್ಲಿ ಹಿಂದೆ ಮಲ್ಕೋತಿದ್ನಿ, ಯಾವಾಗ ಎಬ್ಬಿಸಿ ಭಾಷಣ ಮಾಡ್ತಾರ ಮಾಡಿ ಹೋಗ್ತೀನಿ. ಅದಕ್ಕೆ ಯಾಕಂದ್ರೆ ಅಷ್ಟು, ಯಾಕಂದ್ರೆ ನೀವು ಲೆಕ್ಕ ಹಾಕ್ರಿ, ಯಾರು MLA, ಮಂತ್ರಿ ಇಷ್ಟೊತ್ತಾಗ ಕೂಡ್ತಾನೆ ನೀವೇ ಹೇಳ್ರಿ. 3 ತಾಸು 10 ನಿಮಿಷ ಆತು ಇಲ್ಲಿ ಬಂದ್ ಮ್ಯಾಗ ಕೂತ. ನೀವು ಕುಡಿಸ್ರಿ ಯಾರ್ಯಾರ ಮಿನಿಸ್ಟರ್ ಕರೀರಿ, MLA 224 ಅದಾರ, ಮತ್ತು MLC ಇರ್ತಾರೆ, ರಾಜ್ಯಸಭೆ ಇರ್ತಾರ, ಸಿದ್ದರಾಮಯ್ಯ ಅವರು ಬೇಕಾದ್ರೆ ಕುಣಿಸ್ಬಿಟ್ಟದ ಕುಂತಾರ ನೋಡ್ರಿ. ಅಂದ್ರೆ ಒಟ್ಟ ನಿಮಗೆ ಡಾಕ್ಟರ್ ಸಿಕ್ಕಿದ್ರು ಅಂದ ಕೂಡಲೇ ಹಂಗೆ ಒಟ್ಟ ಅದಕ್ಕೆ ಕುಣಿಸ್ರಿ. ಅದಕ್ಕಂದ್ರೆ ಅಷ್ಟು ಅಂದ್ರೆ ಪೇಷನ್ಸ್ ಅಂದ್ರೆ ಅದು ನಮಗೂ ದೇವ್ರ ಶಕ್ತಿ ಕೊಡಿದಾನ ಮತ್ತೆ ಈಗ ಮಾಡಿದಿರಿ ಅಂತೇಳಿ ಅದಕ್ಕೆ ನಾವೆಲ್ಲ ತಮಗೆಲ್ಲ ಅಂದ್ರೆ ಅನಂತ ಅನಂತ ಧನ್ಯವಾದ. ಯಾಕಂದ್ರೆ ತಾವೆಲ್ಲರೂ ಬಹಳ ಸಲ ನಾವು ಈಗಲೇ ಗೋಕಾಕದಾಗ ಮಾಡಿದೀವಿ, ಬೆಟಗೇರಾಗ ಮಾಡಿದೀವಿ, ಶಿವಾಪುರದಾಗ ಮಾಡಿದೀವಿ, ಮೂಡಲಗಿಯಾಗ ಒಂದ್ಸಲ ಮಾಡಿದ್ವು. ಇದು ಜಿಲ್ಲಾ ಮಟ್ಟದ ಪ್ರಥಮ ಬಾರಿ ಮೂಡಲಗಿ ಮಾಡತ್ತಿದ್ವು. ಅಂದ್ರೆ ಎಲ್ಲ ಇಂಥ ನಡೆದಾಗ ಎಲ್ಲ ಸಾಹಿತಿಗಳು, ನಮ್ಮ ಅಕ್ಕಿ ಗುರುಗಳು, ಮಂಗಳಕ್ಕ ಇವರೆಲ್ಲರೂ ಕೂಡಿ ಬಹಳ ಸಲ ಬಂದಾಗ ನಮ್ಗೆ ಹೇಳ್ತಾರೆ, ಅಂದ್ರೆ ನೀವ ಬೆನ್ನಿಗೆ ನಿಂತು ಇದೆಲ್ಲ ಸಪೋರ್ಟ್ ಮಾಡಬೇಕು, ಮಾಡ್ಬೇಕಂತೇಳಿ. ಅದಕ್ಕೆ ನಾವು ಯಾವಾಗಲೂ ಕನ್ನಡ ಬಗ್ಗೆ, ಕನ್ನಡದ ಅಂದ್ರೆ ವಿಚಾರ ಬಂದಾಗ, ಸಾಹಿತ್ಯಗಳಿಂದ ಎಲ್ಲ ವಿಚಾರ ಬಂದಾಗ ನಾವು ಅಗದಿ ಶಕ್ತಿ ಮೀರಿ ದೇವ್ರ ನಮ್ಮ ಕಡೆಯಿಂದ ಏನ್ ಸಹಾಯ ಮಾಡ್ತಾರಲ್ಲ ಅದು ಅಷ್ಟೆಲ್ಲ ಸಹಾಯ ಮಾಡಿ ನಮ್ಗೆಲ್ಲ ಬೆನ್ನ ಹಿಂದೆ ನಿಂತಿದ್ದೀವಿ. ಯಾಕಂದ್ರೆ ತಮ್ಗೆಲ್ಲ ಗೊತ್ತೈತಿ, ಯಾಕಂದ್ರೆ ನಮ್ಮೆಲ್ಲ ಸಾಹಿತಿಗಳು ಹಂಗಂದ್ರೆ ಅಷ್ಟು ಪಾಪ ನಮ್ಮೆಲ್ಲ ಗಟ್ಟಿಯಾಗಿರೋದಿಲ್ಲ. ಯಾಕಂದ್ರೆ ಗಟ್ಟಿಯಾಗಿದ್ದವ್ರು ಅವ್ರ ಬೆನ್ನಿಗೆ ನಿಲ್ಬೇಕಾಗ್ತೈತೆ. ಅದಕ್ಕೆ ಅವ್ರು ಗಟ್ಟಿ ಇರೋದಿಲ್ಲ. ಯಾಕಂದ್ರೆ ಸರ್ಕಾರಗಳು ನಮ್ಗೆ ಇಂಥ ಕಾರ್ಯಕ್ರಮ ಮಾಡ್ತಂದ್ರೆ ಅಂತ ಸಾಧ್ಯದ ಸಹಾಯಗಳು ಮಾಡೋದಿಲ್ಲ. ಅದಕ್ಕೆ ಭಗವಂತ ದೇವರು ಯಾರು ಕೊಟ್ಟಿದ್ದಾನ ಅವರೆಲ್ಲ ಸಹಾಯ ಮಾಡಿದ ಅಂತಂದ್ರೆ ಇಂಥ ಸಾಹಿತ್ಯ ಸಮ್ಮೇಳನ ಇಡೀ ರಾಜ್ಯ ತುಂಬ ನಡಿಬೇಕು. ಇದರಿಂದ ಮತ್ತೆ ಕನ್ನಡ ಉಳಿಬೇಕು, ಬೆಳಿಬೇಕು, ಇನ್ನೂ ಹೆಚ್ಚಿನ ಜಾಗೃತಿ ನಮ್ಮ ಜನಕ್ಕೆ ಬರಬೇಕು. ಅದಕ್ಕೆ ಇವನ್ನೆಲ್ಲ ನಾವು ಮಾಡಬೇಕು. ಅದಕ್ಕೆ ತಾವೆಲ್ಲರೂ ಮೂಡಲಗಿಯಲ್ಲಿ ಬಹಳ ಅಚ್ಚುಕಟ್ಟಾಗಿ, ಯಾಕಂತ ಸುಮಾರು ಒಂದು ತಿಂಗಳಿಂದ ತಾವೆಲ್ಲರೂ ಕೂಡಿ ಇದು ಯಶಸ್ವಿ ಆಗ್ಬೇಕಂತ ಎಲ್ಲ ಮಾಡಿದ್ರಿ. ಎಲ್ಲರೂ ಸಿಂಧೆ ಡಾಕ್ಟರ್ ಅಧ್ಯಕ್ಷ ಇದ್ರು, ಎಲ್ಲ ಇದ್ದಂತ ವೇದಿಕೆ ಇದ್ದಂತ ಹಿರಿಯರು, ನೀವು ಅನೇಕ ಜನ ಬಹಳ ಜನ ಕೂಡಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿದಾಗ ತಮ್ಗೆ ಅನಂತ ಅನಂತ ಕೋಟಿ ಧನ್ಯವಾದ. ಎಲ್ಲರಿಗೂ ಈ ಕಾರ್ಯಕ್ರಮ ಯಶಸ್ವಿ ಮಾಡಿದಾಗ ಎಲ್ಲ ಈ ಸಂಘಟನೆ ಯಾರದೇ ತಮ್ಗೆಲ್ಲರಿಗೂ ಧನ್ಯವಾದ ಹೇಳ್ತಾ, ನಾವೆಲ್ಲರೂ ಕನ್ನಡ ಬಗ್ಗೆ ತಾವೆಲ್ಲ ನೋಡಿದಿರಿ, ಕನ್ನಡ ಬಗ್ಗೆ ಮಾತಾಡ್ತಾರೋ ಅಕ್ಕಿ ಗುರುಗಳು ಹೇಳಿದ್ರು. ಯಾಕಂದ್ರೆ ತಾವೆಲ್ಲ ಸರ್ಕಾರದಾಗ ಯಾಕಂದ್ರೆ ಇಂಥ ಭವನಗಳು ಕೊಡ್ತಾರೋ ತಗೊಂಡ್ಬರ್ಬೇಕಂತ ಹೇಳಿ ಹಿಂಗೆಲ್ಲ ನೀವೆಲ್ಲ ನೋಡತ್ತೀರಿ. ಯಾಕಂದ್ರೆ ಹೆಚ್ಚು ಕಮ್ಮಿ ಟಿವಿ ಪೇಪರ್ ನೋಡ್ತೀರಿ. ಅದಕ್ಕೆ ಅಕ್ಕಿ ಗುರುಗಳಿಗೆ ಹೇಳ್ತೇನೆ, ಯಾಕಂದ್ರೆ ಈಗ 10 ಲಕ್ಷ 20 ಲಕ್ಷ ಕೊಡ್ತಾರ ಗೊತ್ತಿಲ್ಲ. ಅದಕ್ಕೆ ನೀವ ನೋಡತ್ತೀರಿ. ಅಂದ್ರೆ ಭವನ ದೂರ ಐತೆ, MLA ಒಂದ್ ಪೈಸೆ ಕೊಡೋರಿಗೆ. ಯಾಕಂದ್ರೆ ಉದಾಹರಣೆಗೆ ಕಾಗವಾಡದಿಂದ ಬಂದಿದ್ದ ರಾಜು ಕಾಗೆ ಅವರ ಬ್ರದರ್ ಹೋದ್ರು ಗೊತ್ತಿಲ್ಲ, ಮೊನ್ನೆ ರಾಜು ಕಾಗೆ ಅವ್ರ ಸ್ಟೇಟ್ಮೆಂಟ್ ನೋಡಿರ್ಬೇಕು ಇವರು. ಅಂದ್ರೆ ಸರ್ಕಾರ ಅಂದ್ರೆ ಅನುದಾನ ಕೊಡ್ತಾ ಇಲ್ಲ ಅಂತ ಎಷ್ಟು ಅಸಮಾಧಾನ. ಅದಕ್ಕೆ ಈಗ ನಮಗೂ ಎಲ್ಲ ಅಂದ್ರೆ ರಸ್ತಾ ಅಂತ ಎಲ್ಲ ಅದು ತಾವು ಹೇಳಿದ್ರಿ, ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಏನ್ ತರ ಪ್ರಾಮಾಣಿಕವಾಗಿ ಮಾಡ್ತೀವಿ. ಸಾಹಿತ್ಯ ನಿಮ್ಗೆ ಸಮ್ಮೇಳ ಭವನ ಇರ್ಬೋದು, ಮತ್ತೊಂದು ಇರ್ಬೋದು. ಈಗ ವಿಶೇಷವಾಗಿ ನಾವು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಮೂಡಲಗಿ ಒಳಗೆ ಮುನ್ಸಿಪಾಲಿಟಿ ನಾನು ರಿಕಮೆಂಡ್ ಮಾಡಿ 4 ಗುಂಟೆ ಜಾಗ ಕೊಡೋದು ಮಾಡಿದ್ವಿ ಮೂಡಲಗಿಯಲ್ಲಿ. ಸೊ ಮುನ್ಸಿಪಾಲಿಟಿ 4 ಎಕರೆ 4 ಗುಂಟೆ ಕೊಟ್ಟ ನಂತರ ಅಲ್ಲಿ ಸಾಹಿತ್ಯ ಪರಿಷತ್ ಭವನ್ ಕಟ್ಟಿ ಅದರಿಂದ ಏನ್ ಮಾಡಕ್ಕೆ ನಾವು ಸಾಧ್ಯ ಶಕ್ತಿ ಮೀರಿ ಅದಕ್ಕೆ ಮಾಡಿ ಆದಷ್ಟು ಬೇಗ ನಾವು ಭವನ್ ಕಟ್ಟಿ ನಿಮ್ಮೆಲ್ಲ ಕರೆದು ಉದ್ಘಾಟನೆ ಮಾಡುವಂತ ಕಾರ್ಯಕ್ರಮ ಖಂಡಿತ ನಾವು ಮಾಡ್ತೀವಿ. ನಮ್ಗೆಲ್ಲರಿಗೂ ಯಾಕಂದ್ರೆ ಎಲ್ಲರಿಗೂ ಹೇಳ್ತಾರೆ ಕನ್ನಡ ಬಗ್ಗೆ ಪ್ರೀತಿ ಅಭಿಮಾನ ಇರ್ಬೇಕಂತ ಖಂಡಿತ ಇರ್ಬೇಕಾಗ್ತೈತೆ. ಯಾಕಂದ್ರೆ ನಾವೆಲ್ಲರೂ ಕನ್ನಡ ಎಷ್ಟು ಚಂದ ಭಾಷೆ ಐತೆ ಅಂದ್ರೆ ಎಷ್ಟು ಮಾತಾಡಕ ಕೇಳಕ ಎಷ್ಟು ಚಲೋ ಅನಿಸ್ತೈತೆ ಅಂದ್ರೆ ಒಂಥರ ಇನ್ನೂ ಕೇಳ್ಬೇಕಂದ್ರೆ ಬೇರೆ ಬೇರೆ ಭಾಷೆಗಳು ನಾವು ಕೇಳ್ತೀವಿ, ಬೇರೆ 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 ಸ್ಟೇಟ್ ಅವ್ರಿಗೆ ಹೆಂಗ ಅನ್ಸೋ ಗೊತ್ತಿಲ್ಲ. ನಮಗೆ ಮಾತ್ರ ಕನ್ನಡ ಮಾತಾಡೋರು ಪ್ರೀತಿ ಎಲ್ಲ ನೋಡಿ ಎಂತ ಅನೇಕ ದೊಡ್ಡ ದೊಡ್ಡ ಸಾಹಿತಿಗಳು ಮಹಾನ್ ಅಂದ್ರೆ ಜನ ನಮ್ಮ ಅಂದ್ರೆ ಕನ್ನಡ ಬಗ್ಗೆ ಇಲ್ಲಿದಾಗ ಉಳಿಸಿ ಬೆಳೆಸೋರು. ವಿಶೇಷವಾಗಿ ಅಂದ್ರೆ ನಾವೆಲ್ಲ ನೋಡಿದಾಗ ನಮ್ದಂದ್ರೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಗ್ಗೆ ಕನ್ನಡ ಬಗ್ಗೆ ಬಹಳ ಜನ ಪ್ರೀತಿ. ಯಾಕಂದ್ರೆ ರಾಜ್ಕುಮಾರ್ ಅವರು ಕನ್ನಡ ವಿಚಾರ ಬಂದಾಗ ಅಗದಿ ಕನ್ನಡ ಜೊತೆ ನಿಲ್ತಿದ್ರು ಮತ್ತು ಅವರೆಲ್ಲ ಮಾತಾಡೋದು ಎಷ್ಟು ಚಂದ ಇರ್ತಿತ್ತು ಅಂದ್ರೆ ಅದಕ್ಕೆ ಅಗದಿ ನಮ್ಗೆ ಖುಷಿ ಆಗ್ತಿತ್ತು. ಅದಕ್ಕೆ ಕನ್ನಡ ಬಹಳ ಜನ ಹಿರಿಯರು ಯಾಕಂದ್ರೆ ಇವತ್ತು ನಮ್ಮ ಜೊತೆ ಇಲ್ಲ ಅವರ ಅಂತವ್ರು ಉಳಿಸಿದಾರು ಬೆಳೆಸಿದಾರು. ಅವ್ರೇನು ಅಂದ್ರೆ ರಥ ತೇರನ ಜಕ್ಕು ಮಂದಿ ಎಲ್ಲಿ ಬಿಟ್ಟಿದ್ರಲ್ಲ ನಾವೆಲ್ಲ ಕೂಡ ಮುಂದೆ ಜಕ್ಕೊಂಡು ಹೋಗ್ಬೇಕು, ಮತ್ತದ ಹಿಂದೆ ಯಾರು ಮುಗಿಸೋದು ಬೇಡ. ಯಾಕಂದ್ರೆ ನಾವೆಲ್ಲ ಕೂಡಿ ಮುಂದೆ ಜಕ್ಕೊಂಡಾರ ನಮ್ಮ ಕರ್ನಾಟಕಕ್ಕೆ, ನಮ್ಮ ಕನ್ನಡ, ನಮ್ಮ ಭಾಷೆಗೆ ಇನ್ನೂ ಒಳ್ಳೇದಾಗ್ತೈತಿ. ಆ ದೃಷ್ಟಿಯಲ್ಲಿ ನಾವು ಖಂಡಿತವಾಗಿ ನಾವೆಲ್ಲರೂ ಒಳ್ಳೆ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡೋಣ. ಅದಕ್ಕೆ ನಾವು ನಿಮ್ ಜೊತೆಗಿದ್ದು ಯಾವಾಗಲೂ ನೀವು ಯಾವ ಟೈಮ್ದಾಗ ತಾಲೂಕು ಮಟ್ಟದ ಮಾಡಿದಾಗ, ಜಿಲ್ಲಾ ಮಟ್ಟ ಮಾಡಿದಾಗ ಯಾವಾಗ ನೀವು ಏನ್ ಸಹಾಯ ಸಹಕಾರಕ್ಕೆ ನಿಮ್ ಜೊತೆಗೆ ಇದ್ದೀವಿ. ಅದಕ್ಕೆ ನಾವು ಅಕ್ಕಿ ಸರು, ಜಗದೀಶ್ ಶೆಟ್ಟರ್ ಅವಾಗ ಸುಮ್ಮನೆ ಹಂಗ ಅಂದ್ರೆ ಜೋಕ್ ಮಾಡತ್ತಿದ್ವು ಅಂದ್ರೆ, ಈಗೆಲ್ಲ ಆಯ್ತು, ತಾಲೂಕದಾಯ್ತು, ಜಿಲ್ಲಾದಾಯ್ತು, ಇನ್ ರಾಜ್ಯದ ಒಂದು ಉಳ್ದೈತಿ, ಅದನ್ನ ಮಾಡಿಬಿಡ್ತೀರಿ ನೋಡ್ರಿ ಅಂದ್ರೆ, ರಾಜ್ಯ ಅಂದ್ರೆ ಸಾಹಿತ್ಯ ಸಮ್ಮೇಳನ ಇಡೀ ಸ್ಟೇಟ್ ಒಂದು ಉಳ್ದೈತಿ, ಅದನ್ನ ಒಂದು ಮಾಡ್ತೀರಿ ನೋಡ್ ಅಂತೇಳಿ ಹಂಗೆ ಮಾತಾಡ್ತಾಗ ಅನ್ನಕತ್ತಿದ್ರು. ಅದು ನೋಡೋಣ, ಮುಂದೆ ದೇವ್ರ ಯಾವಾಗ ಅವಕಾಶ ಕೊಡ್ತಾನೋ ನಾವೆಲ್ಲ ಕೂಡಿ ಮಾಡೋಣ. ಅದಕ್ಕೆ ನಾವೆಲ್ಲರೂ ಕನ್ನಡ ಬಗ್ಗೆ ಗೌರವದಿಂದ ನಾವು ಅಂದ್ರೆ ಅಷ್ಟು ನಡ್ಕೊಂಡ್ರೆ ನಮ್ಮ ರಾಜ್ಯಕ್ಕೆ ಇನ್ನೂ ಒಳ್ಳೇದಾಗ್ತೈತಿ, ನಮ್ಮ ಭಾಷೆಗೆ ಒಳ್ಳೇದಾಗ್ತೈತಿ. ಆ ದೃಷ್ಟಿಯಲ್ಲಿ ತಾವೆಲ್ಲರೂ ಕೆಲಸ ಅಂದ್ರೆ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೋತೇನೆ. ಅದಕ್ಕೆ ಮತ್ತೆ ಈಗ ಮುಂದಿನ ಸಲ ನೀವು ಎಲ್ಲಿ ಮಾಡ್ರೆ ಮೊದಲು ಭಾಷಣ ಮಾಡಕತ್ರ ಬರ್ತದೆ. ನಮಗೆ ಇನ್ನೂ ಒಂದು ಹೇಳ್ತಂದ್ರೆ, ಇವತ್ತು ಬೆಳಿಗ್ಗೆ 6:30 ಅದನ್ನ ಒಟ್ಟೆ ಹೇಳೋದಿಲ್ಲ. ಯಾಕಂದ್ರೆ ಅಗದಿ ಯಾರು ದೈವ ಕಡೆ ನಾವು ಒಟ್ಟ ತಲೆ ಕೆಡಿಸೋದಿಲ್ಲ. ನಮಗೆಲ್ಲ ಸೂರ್ಯಾಂಶ ಅದಾರ ಅಂದ್ರೆ ಸೂರ್ಯನ ಎತ್ತಿನ ಬಂದಾಗ ಹೇಳ್ತೇನೆ, ನಾವು ಬೆಳಿಗ್ಗೆ ಒಟ್ಟೆ ಹೇಳೋದಿಲ್ಲ. ಅದಕ್ಕೆ ಇವತ್ತು 6:30 ಎದ್ದಿದ್ರೆ ನಿನ್ನೆ ಅಲ್ಲಿ ನಿನ್ನೆ ನಾ ಬೆಂಗಳೂರು ಬನ್ನೆ, 4 ಗಂಟೆಗೆ ಏರ್ಪೋರ್ಟ್ ಬಂದು 6:30 ಫ್ಲೈಟ್ ಹಿಡಿದು ಬನ್ನಿ. ನಿನ್ನೆ ದೊಡ್ಡ ಪ್ರಮಾಣದಲ್ಲಿ ರಾಜ್ಯೋತ್ಸವ ನಮ್ಮ ಊರಿಗೆ ಮಾಡಿದೆವು. ನಾನು ಇಷ್ಟು ಜಲ್ದಿ ಯಾಕೆ ಎದ್ದು ಬಂದೇನಂದ್ರೆ ಕನ್ನಡ ಮೇಲೆ ಪ್ರೀತಿ ಇದೆ, ಅದಕ್ಕೆ ಎದ್ದು ಬಂದೇನೆ. ಅದಕ್ಕೆ ನಾ ಯಾವತ್ತೂ ಅಷ್ಟು ಜಲ್ದಿ ಹೇಳೋದಿಲ್ಲ. 6:30 ಅಂತ ಗೊತ್ತಿಲ್ಲ ನನಗೆ. ಅದಕ್ಕೆ ನೀವೆಲ್ಲ ಮೆರವಣಿಗೆ ಮುಗಿತೈತಿ ಇಲ್ಲಿ ಬರ್ಬೇಕಂದಾಗ ನಿನ್ನೆ ಇವತ್ತು ಅಷ್ಟು ಜಲ್ದಿ ಎದ್ದು ಬಂದಿತ್ತಂದ್ರೆ ಕನ್ನಡ ಮೇಲೆ ಪ್ರೀತಿಗೋಸ್ಕರ, ನಿಮ್ಮ ಮೇಲಿನ ಪ್ರೀತಿಗೋಸ್ಕರ ಬಂದಿದ್ದೀನಿ. ಅದಕ್ಕೆ ನಾ ಮುಂದಿನ ದಿನಮಾನದಾಗ ನನ್ನ ಕಡೆಯಿಂದ ಈ ಸಾಹಿತಿಗಳಿರ್ಬೋದು, ಈ ಸಾಹಿತ್ಯ ಪರಿಷತ್ ಇರ್ಬೋದು, ಅಥವಾ ಕನ್ನಡ ಬಗ್ಗೆ ನನ್ನಿಂದ ಎಷ್ಟು ಶಕ್ತಿ ಮೀರಿ ಕೆಲಸ ಮಾಡಕ್ಕಾಗ್ತೈತಿ, ನಿಮ್ ಬೆನ್ನಿಗೆ ನಿಂತು ನಿಮ್ ಬೆನ್ನೆಲುಬಾಗಿ ನಿಂತು ಕೆಲಸ ಮಾಡ್ತಂತೇಳಿ ಈ ವೇದಿಕೆ ಮುಖಾಂತರ ತಮ್ಮೆಲ್ಲರಿಗೂ ಆಶ್ವಾಸನೆ ಕೊಡ್ತೀನಿ. ಅದಕ್ಕೆ ಎಲ್ಲರೂ ಮತ್ತೆ ಇದೇಗ ಯಾಕಂದ್ರೆ ಕೆಲವೊಂದೆಲ್ಲ ರಾಜಕಾರಣಿಗಳು ಮಾತಾಡ್ತಾರೆ. ಈಗ ಇದೇ ನೀವು ನೋಡಿದ್ರಿ, ಯಾರಿಗೆ ಪ್ರೀತಿ ಇರ್ತೈತಿ, ಯಾರಿಗೆ ಇಚ್ಛೆ ಆಗ್ತೈತಿ ಅಂತ ಅವರಷ್ಟೇ ಕರ್ಸುತ್ತೆ ಫಂಕ್ಷನ್. ಅಂದ್ರ ಈಗ ಅಂದ್ರ ಬಂದಿದ್ದ ರಾಜಕಾರಣ ಬಿಟ್ಟು ಫಂಕ್ಷನ್ ಮಾಡಕ್ ಆಗ್ತೈತಿ? ರಾಜಕಾರಣ ಬಿಟ್ಟು ಫಂಕ್ಷನ್ ಕರಿಬಾರ್ದು ಒಬ್ರು ಅಂತಾರೆ. ರಾಜಕಾರಣ ಅಂದ್ರೆ ರಾಜಕಾರಣಗಳು ಸಹಕಾರ, ಎಲ್ಲರೂ ಸಹಕಾರ ಇದ್ರೆ ಆಗ್ತೈತೆ. ಯಾಕಂದ್ರೆ ಒಬ್ಬೊಬ್ರು ರಾಜಕಾರಣ ಬಿಟ್ಟು ಮಾಡ್ರಿ, ಹೊರಗಿಟ್ಟು ಮಾಡಿರ್ತಾರೆ. ಅದಕ್ಕೆ ಮುಂದೆ ನೀವು ಹೋಗುತ್ತಾಗ ಯಾರ ಅಗದಿ ಕನ್ನಡ ಬಗ್ಗೆ ಪ್ರೀತಿ ಅಭಿಮಾನ ಇದೆಯಲ್ಲ ಅಂತ ಅಷ್ಟೇ ಕರ್ತಾರೆ. ಸುಮ್ಮನೆ ಎಲ್ಲರೂ ಕರ್ಕೊಂಡ್ ಕುಂದಿಸಿ ಎಲ್ಲ ಕನ್ನಡದ ಅದ್ರ ಪೊಲಿಟಿಕ್ಸ್ ಸೇರಿ ಇದಾಗಬಾರ್ದು. ಯಾಕಂದ್ರೆ ಯಾರು ಈಗ ಎಲ್ಲರೂ ಬಿಟ್ಟು ಹೋದಾಗ ನಾವೆಲ್ಲ ಉದ ಹೋದ ಅನ್ಬೇಕಂದ್ರೆ ಬೇರೆ ಹತ್ರ ಬೈತಾರೆ ಕಪಾಳಿಗೆ ಎಲ್ಲ ಅಂದ್ರೆ. ಅದಕ್ಕೆ ಅಂದ್ರೆ ಅದನ್ನ ಅನ್ಬೇಕಾಗ್ತೈತೆ. ಅದಕ್ಕೆ ಸುಮ್ಮನೆ ಯಾರ ಪ್ರೀತಿ ಇರ್ಬೇಕು. ಯಾಕಂದ್ರೆ ರಾಜಕಾರಣ ಬಿಟ್ಟು ಏನು ಮಾಡಕ್ಕಿಲ್ಲ. ಯಾಕಂದ್ರೆ ಅವ್ರ ಸಹಕಾರ ನಿಮಗೆ ಬೇಕಾ, ನಿಮ್ ಸಹಕಾರ ಅವ್ರಿಗೆ ಬೇಕಾಗ್ತದೆ. ಅದಕ್ಕೆ ಎಲ್ಲರೂ ಕೂಡಿ ರಾಜಕಾರಣಿಗಳು ನಾವು ನೀವು ಕೂಡಿ ಮಾಡಿದ್ರೆ ಆ ಕಾರ್ಯಕ್ರಮ ಯಶಸ್ವಿ ಆಗ್ತೈತೆ. ಅದಕ್ಕೆ ದಯಮಾಡಿ ಯಾರೋ ವೇದಿಕೆ ಮೇಲೆ ಬಂದು ಈ ತರ ಮಾಡಬಾರ್ದು. ಈಗ ನಾ ರಾಜಕಾರಣನ MLA ಅಂದ್ರೆ ನನಗೆ ಅಭಿಮಾನ ಐತಿ, ಯಾಕಂದ್ರೆ ನನಗೆ ಗೌರವ ಐತಿ, ಯಾಕಂದ್ರೆ ನನಗೆ ಈ ಜನ ಸೇರಿ ಎಲ್ಲ MLA ಮಾಡಿದೈತೆ. ಅದಕ್ಕೆ ನಾವು ರಾಜಕಾರಣ ನಾವ ನಮಗೆ ಹೊರಗಿಟ್ಟು ಮಾಡೋದು ನಾವು ಅನ್ಬಾರ್ದು. ಅದಕ್ಕೆ ನಾವೆಲ್ಲ ರಾಜಕಾರಣ ಗಟ್ಟಿಯಾಗಿ ನಿಂತು ಕೆಲಸ ಮಾಡೋದು. ನಿಮ್ಮ ಸಹಕಾರ ನಮಗೆ ಬೇಕು, ನಮ್ಮ ಸಹಕಾರ ನಿಮಗೆ ಬೇಕಾಗ್ತೈತಿ. ಅದಕ್ಕೆ ಮೂಡಲಗಿ ತಾಲೂಕಲ್ಲಿ ನಮ್ಮ ನಗರದಲ್ಲಿ ಇವತ್ತು ತಾವು ಅಂದ್ರೆ ಜಿಲ್ಲಾ ಸಾಹಿತ್ಯ ಸಮ್ಮೇಳನ ಒಂದು ದೊಡ್ಡ ಪ್ರಮಾಣದಲ್ಲಿ ಯಶಸ್ವಿಯಾಗಿ ಮಾಡಿದೆ. ಅದಕ್ಕೆ ತಮ್ಗೆಲ್ಲರಿಗೂ ಕಾರ್ಯಕ್ರಮ ಯಶಸ್ವಿಯಾಗಿದೆ. ನಮಗೆ ಭಗವಂತ ನಿಮಗೂ ನಿಮ್ಮೆಲ್ಲರ ಕುಟುಂಬ ಪರಮಾತ್ಮ ಭಗವಂತ ಆಶೀರ್ವಾದ ಮಾಡಿ ಎಲ್ಲರಿಗೂ ಒಳ್ಳೆಯದ ಹಾರೈಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಿಮಗೆ ಇನ್ನೊಂದ್ಸಲ ಧನ್ಯವಾದ ಮೈಕ್.